ನಮಸ್ಕಾರ ಎಲ್ಲರಿಗೂ, ನಿಮ್ಮ ಮನೆ ಮಗಳು ಶ್ರೀದೇವಿ ಹಿರೇಮಠ ಮಾಡುವ ನಮಸ್ಕಾರ. ಇವತ್ತು ನಾನು ಒಂದು ಮಂಗಳಾರತಿ ಹಾಡು ಹಾಡ್ತೀನಿ ರೀ, ನೋಡ್ರಿ. ಬೆಳಗುವೆನಾ ಆರುತಿಯ ಪಾರ್ವತಿ ಶಂಕರ ರಮಣರಿಗೆ, ಪಾರ್ವತಿ ಶಂಕರ ರಮಣರಿಗೆ. ಹಣೆ ಮೇಲೆ ವಿಭೂತಿ, ಕೈಯಲ್ಲಿ ರುದ್ರಾಕ್ಷಿ, ಹಣೆ ಮೇಲೆ ವಿಭೂತಿ, ಕೈಯಲ್ಲಿ ರುದ್ರಾಕ್ಷಿ, ಕೊರಳಲ್ಲಿ ಆಡುವ ನಾಗರಾಜನಿಗೆ, ಕೊರಳಲ್ಲಿ ಆಡುವ ನಾಗರಾಜನಿಗೆ ಬೆಳಗುವೆನಾ ಆರುತಿಯ ಪಾರ್ವತಿ ಶಂಕರ ರಮಣರಿಗೆ, ಪಾರ್ವತಿ ಶಂಕರ ರಮಣರಿಗೆ. ಎಡಗಡೆ ಗಣಪತಿ, ಬಲಗಡೆ ಷಣ್ಮುಖ, ಮುಂದೆ ಕುಳಿತಿರುವ ನಂದೀಶ್ವರನಿಗೆ, ಮುಂದೆ ಕುಳಿತಿರುವ ನಂದೀಶ್ವರನಿಗೆ ಬೆಳಗುವೆನಾ ಆರುತಿಯ ಪಾರ್ವತಿ ಶಂಕರ ರಮಣರಿಗೆ, ಪಾರ್ವತಿ ಶಂಕರ ರಮಣರಿಗೆ. ತೊಡೆ ಮೇಲೆ ಪಾರ್ವತಿ, ಜಡೆ ಒಳೆ ಗಂಗಾ, ತೊಡೆ ಮೇಲೆ ಪಾರ್ವತಿ, ಜಡೆ ಒಳೆ ಗಂಗಾ, ಮುಂದೆ ಹರಿಯುವ ತುಂಗೆ ಭದ್ರರಿಗೆ, ಮುಂದೆ ಹರಿಯುವ ತುಂಗೆ ಭದ್ರರಿಗೆ ಬೆಳಗುವೆನಾ ಆರುತಿಯ ಪಾರ್ವತಿ ಶಂಕರ ರಮಣರಿಗೆ, ಪಾರ್ವತಿ ಶಂಕರ ರಮಣರಿಗೆ. ಈ ಹಾಡು ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗ್ರಿ.